ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇದೊಂದು ಅತ್ಯಂತ ನೋವಿನ ಸಂಗತಿ ಹಾಗೂ ಹಿಂದೆಂದೂ ಕಂಡಿರದ ಕೇಳಿರದ ಭೀಕರ ದುರಂತ ಅಂದರೆ ತಪ್ಪಾಗಲಿಕ್ಕಿಲ್ಲ. ತಮಿಳುನಾಡಿನ ಪಾಪ್ಯುಲರ್ ಸ್ಟಾರ್ ಹಾಗೂ ಪೊಲಿಟಿಷಿಯನ್ ವಿಜಯ್ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೋ ಆರಂಭದಲ್ಲೇ ಇಂಥ ಮಹಾ ದುರಂತವೊಂದು ತಮಿಳುನಾಡಿನಲ್ಲಿ ನಡೆದು ಹೋಗಿಬಿಟ್ಟಿದೆ. ಅಸಂಖ್ಯಾತ ಸಂಖ್ಯೆಯಲ್ಲಿ ನೆರೆದಿದ್ದಂಥ ಅಭಿಮಾನಿಗಳು ಪ್ರಾಣವನ್ನು ಲೆಕ್ಕಿಸದೆ ನೆಚ್ಚಿನ ನಟನನ್ನು ಕಣ್ತುಂಬಿಕೊಳ್ಳಿಕ್ಕೆ ಹೋಗಿ ಬರೋಬ್ಬರಿ 35ಕ್ಕೂ ಅಧಿಕ ಮಂದಿ ಪ್ರಾಣವನ್ನೇ ಕಳೆದುಕೊಂಡಿರೋದು. 2026ರ ಚುನಾವಣೆಗೆ ಭರ್ಜರಿ ಪ್ರಚಾರವನ್ನು ಮಾಡ್ತಾ ಇರೋ ನಟ ವಿಜಯ್ ಕರೂರಿನಲ್ಲಿ ಚುನಾವಣಾ ಪ್ರಚಾರದ ವೇಳೆ ಕೈಗೊಡ್ಡಿದ್ದಂತಹ ಕಾರ್ಯಕ್ರಮ ಇಂಥದ್ದೊಂದು ಮಹಾ ದುರಂತಕ್ಕೆ ಸಾಕ್ಷಿಯಾಗಿಬಿಡ್ತು. ಇಡೀ ದೇಶವೇ ಸಾವನ್ನಪ್ಪಿದವರ ಕುಟುಂಬಗಳಿಗೆ ಸಂತಾಪವನ್ನು ಸೂಚಿಸ್ತಾ ಇದೆ. ಅಸಲಿಗೆ ಈ ಘಟನೆ ನಡೆದಿದ್ದೇಗೆ? ಇಂಥದ್ದೊಂದು ಅವಘಡ ಸಂಭವಿಸಲಿಕ್ಕೆ ಮೂಲ ಕಾರಣಗಳೇನು? ಭದ್ರತಾ ವೈಫಲ್ಯವ, ಆಯೋಜಕರ ಎಡವಟ್ಟ, ಅಥವಾ ಇದಕ್ಕೆ ನಟ ವಿಜಯ್ ಮಾಡಿದ ಲೋಪದೋಷಗಳೇನು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಹೊಸ ಪಕ್ಷದ ಮುಖಾಂತರವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗಿನಿಂದ ದಳಪತಿ ವಿಜಯ್ ಒಂದಲ್ಲ ಒಂದು ವಿವಾದಕ್ಕೆ ಗುರಿ ಆಗ್ತಲೇ ಇದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ತಮಿಳುನಾಡಿನ ರ್ಯಾಲಿ ವೇಳೆ ಸಾರ್ವಜನಿಕರಿಗೆ ಹಲ್ಲೆ ಮಾಡಿದಂಥ ಆರೋಪ ವಿಜಯ್ ಮತ್ತು ಬೌನ್ಸರ್ ಮೇಲೆ ಬಂದಿತ್ತು. ಇದೀಗ ಈ ಪ್ರಕರಣ ಮಾಸೋ ಮುನ್ನವೇ ವಿಜಯ್ ಅವರು ರ್ಯಾಲಿಯಲ್ಲಿ ಮತ್ತೊಂದು ಘನಘೋರ ದುರಂತ ಸಂಭವಿಸಿರೋದು. ನಟ ವಿಜಯ್ ತಮಿಳಿಗ ವೆಟ್ರಿ ಕಳಗಂ ಅನ್ನೋ ಪಕ್ಷ ಸ್ಥಾಪನೆ ಮಾಡಿದ ಮೇಲೆ ಅವರ ವರ್ಚಸ್ಸು, ಅಭಿಮಾನಿ ಬಳಗ, ಲಕ್ಷಾಂತರ ಬೆಂಬಲಿಗರ ಗುಂಪು 10ಕ್ಕೂ ಹೆಚ್ಚು ಪಟ್ಟು ಡಬಲ್ ಆಗಿಬಿಟ್ಟಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಅವರ ಕಾರ್ಯಕ್ರಮಗಳೇ ಸಾರಿ ಸಾರಿ ಹೇಳ್ತವೆ. ಹಾಗಾಗಿ ಸ್ವಲ್ಪ ಮುನ್ನೆಚ್ಚರಿಕೆಗಳನ್ನು ಅವರು ಖಂಡಿತವಾಗಿಯೂ ತೆಗೆದುಕೊಳ್ಬೇಕಾಗಿತ್ತು. ಈ ನಡುವೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಬೇಕಾಗಿದ್ದಂಥ ರ್ಯಾಲಿ 50,000ಕ್ಕೂ ಅಧಿಕ ಮಂದಿ ಏಕಾಏಕಿಯಾಗಿ ಆ ನಟನನ್ನು ನೋಡಲಿಕ್ಕೆ, ಹತ್ತಿರದಿಂದ ಕಣ್ತುಂಬಿಕೊಳ್ಳಿಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಆತನ ಪಾಪ್ಯುಲಾರಿಟಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ನೀವು ಗಮನಿಸಬೇಕು. ಒಂದು ಕಡೆ ಮಧ್ಯಾಹ್ನ ನಿಗದಿಯಾಗಿದ್ದಂಥ ಕಾರ್ಯಕ್ರಮ, 11 ಗಂಟೆ ನಿಗದಿಯಾಗಿದ್ದಂಥ ಕಾರ್ಯಕ್ರಮ ಸುಮಾರು 6 ಗಂಟೆಗಳಿಗೂ ಹೆಚ್ಚು ಕಾಲ ತಡವಾಗಿ ವಿಜಯ್ ಆಗಮಿಸಿಬಿಟ್ಟಿದ್ದಾರೆ. ಅದಾಗಲೇ ಒಂದು ಕಡೆ ಹೈರಾಣಾಗಿ ಹೋಗಿಬಿಟ್ಟಿದ್ರು ಅಭಿಮಾನಿಗಳು, ಬೆಂಬಲಿಗರಂತೂ ಸುಸ್ತಾಗಿ ಹೋಗಿಬಿಟ್ಟಿದ್ರು. ಇದು ಕೂಡ ಎಲ್ಲೋ ಒಂದು ಕಡೆ ಕಾಲ್ತುಳಿತಕ್ಕೆ ಸಿಕ್ಕವರ ಉಸಿರಾಟದಲ್ಲಿ ಅತಿ ಬೇಗವಾಗಿ ಉಸಿರಾಟದ ಸಮಸ್ಯೆ ಉಂಟಾಗಲಿಕ್ಕೂ ಕೂಡ ಕಾರಣವಾಗಿದೆ. ಈ ವೇಳೆಗಾಗಲೇ ವಿಪರೀತ ಜನಸಂದಣಿ ಮತ್ತು ಬಿಸಿಲಿನ ಬೇಗೆಯಿಂದಾಗಿ ಹಲವರು 20ಕ್ಕೂ ಅಧಿಕ ಮಂದಿ ವಿಜಯ್ ಆಗಮಿಸುವ ಮುನ್ನವೇ ಮೂರ್ಛೆ ಹೋಗಿ ಆಂಬುಲೆನ್ಸ್ ಮುಖಾಂತರವಾಗಿ ಆಸ್ಪತ್ರೆ ಸೇರಿದಂಥ ಘಟನೆಗಳು ಕೂಡ ನಡೆದಿದ್ದವು. ಅಂದರೆ ಆ ಸ್ಥಳದ ಭೀಕರತೆಯನ್ನು ಅರ್ಥ ಮಾಡ್ಕೊಳ್ಳಿ. ಇವ್ರನ್ನೆಲ್ಲರನ್ನೂ ಕೂಡ ಆಂಬುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿಬಿಟ್ಟಿತ್ತು. ಒಂದು ಸಮಯದಲ್ಲಿ ವಿಜಯ್ ಬಂದ ಮೇಲೆ ಎಲ್ಲೋ ಒಂದು ಕಡೆ ಪರಿಸ್ಥಿತಿ ಕೈ ಮೀರ್ತಾ ಇದೆ ಅನ್ನೋದು ಗೊತ್ತಾದ ಮೇಲೆ ನಟ ವಿಜಯ್ ಎಚ್ಚೆತ್ಕೊಳ್ತಾರೆ. ಭವಿಷ್ಯದ ಅಪಾಯವನ್ನು ನೆನೆದು ತಮ್ಮ ಭಾಷಣವನ್ನು ಅರ್ಧಕ್ಕೆ ಮೊಟಕುಗೊಳಿಸ್ತಾರೆ. ವಿಜಯ್ ಅವರು ಭಾಷಣವನ್ನು ಅರ್ಧಕ್ಕೆ ನಿಲ್ಲಿಸುವ ಮೊದಲೇ ಪೊಲೀಸ್ನವರು ಕೂಡ ಒಂದು ಕಡೆ ಲಾಠಿ ಚಾರ್ಜ್ ಮಾಡಿಬಿಟ್ಟಿದ್ರು.
ಇದು ಕೂಡ ಇದರಲ್ಲಿ ನಡೆದಂಥ ಒಂದು ದೊಡ್ಡ ಎಡವಟ್ಟು ಅಂತ ಹೇಳಿ ನಾವು ಭಾವಿಸ್ಬೋದು. ಇನ್ನೊಂದು ಕಡೆ ನೆರವಿಗೋಸ್ಕರ ಪೊಲೀಸರಿಗೆ ವಿನಂತಿಯನ್ನು ಕೂಡ ವಿಜಯ್ ಮಾಡ್ಕೊಳ್ತಾರೆ. ಅವರು ಬಸ್ಸಿನ ಮೇಲೆ ನಿಂತ್ಕೊಂಡು ಅನೇಕರಿಗೆ ಬಾಯಾರಿಕೆ ಆದಾಗ ನೀರಿನ ಬಾಟಲಿಗಳನ್ನು ಎಸೆಯುವಂಥ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ವೇದಿಕೆಯಿಂದಲೇ ಜನರಿಗೆ ನೀರಿನ ಬಾಟಲಿಗಳನ್ನು ಎಸೆದು ಅವ್ರನ್ನೆಲ್ಲರೂ ಕೂಡ ರಕ್ಷಣೆ ಮಾಡ್ತಕ್ಕಂಥ ಪ್ರಯತ್ನ ಎಲ್ಲವೂ ಕೂಡ ನಡೀತು. ಕ್ಷಣ ಕ್ಷಣಕ್ಕೂ ಕೂಡ ಈ ಒಂದು ದುರಂತದಲ್ಲಿ ಸಾವಿನ ಸಂಖ್ಯೆ ಏರ್ತಾ ಇದೆ. ಇವೆಲ್ಲವೂ ಕೂಡ ಬೆಚ್ಚಿ ಬೀಳಿಸ್ತಾ ಇರೋದು. ಆಸ್ಪತ್ರೆಯಲ್ಲಿ ಇನ್ನೊಂದು ಕಡೆ ತಮ್ಮವರನ್ನು ಕಳೆದುಕೊಂಡವರ ಚೀತ್ಕಾರ ಹೇಳತೀರ್ದಾಗ್ಬಿಟ್ಟಿದೆ. ನೀವು ಅವ್ರನ್ನ ಕರ್ಕೊಂಡು ಹೋಗಬೇಕಾದ್ರೆ ಪೇಷಂಟ್ಸ್ಗಳ ರೀತಿಯಲ್ಲಿ ಎದೆ ಬಡಿತಾ ಇರೋದು, ಅವ್ರ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಡ್ತಾ ಇರೋದು, ಕುಟುಂಬದವರ ನೋವಂತೂ ಹೇಳತೀರ್ದಾಗಬಿಟ್ಟಿದೆ. ಒಂದು ರೀತಿಯಾಗಿ ಆಸ್ಪತ್ರೆ ಜೊತೆಗೆ ಈ ಘಟನೆ ದುರಂತ ನಡೆದ ಸ್ಥಳ ಸ್ಮಶಾನ ಮೌನ ಅಂದರೆ ತಪ್ಪಾಗಲಿಕ್ಕಿಲ್ಲ. 33ಕ್ಕೂ ಅಧಿಕ ಜನರು ಸಾವನ್ನಪ್ಪಿರೋದು, 50ಕ್ಕೂ ಅಧಿಕ ಜನರು ಅಸ್ವಸ್ಥಗೊಂಡಿರೋದು. ಸದ್ಯ ಕಾಲು ತುಳಿತಕ್ಕೆ ನಿಖರ ಕಾರಣ ಏನು ಅನ್ನೋದನ್ನು ಯಾರು ಕೂಡ ಸ್ಪಷ್ಟಪಡಿಸದೇ ಇದ್ದರೂ ಕೂಡ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಅನೇಕ ಆಘಾತಕಾರಿ ಅಂಶಗಳನ್ನು ಹಂಚ್ಕೊಳ್ತಾರೆ. ಇನ್ನೊಂದು ಕಡೆ ಅಸ್ವಸ್ಥರನ್ನು ಕರೆದೊಯ್ಯಲಿಕ್ಕೆ ಸುಲಭವಾಗಿ ಆ ಸ್ಥಳಕ್ಕೆ ಆಂಬುಲೆನ್ಸ್ ಕೂಡ ಬರಲಿಕ್ಕೆ ಜಾಗ ಇರಲಿಲ್ಲ ಅನ್ನೋ ವಿಷಾದನೀಯ ಸಂಗತಿಗಳು ಮಾತ್ರ ದುರಂತ ನಡೆದ ಸ್ಥಳದ ವಾಸ್ತವ ಭಯಾನಕ ದೃಶ್ಯಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇರೋದು. ಸ್ನೇಹಿತರೆ, ವಿಜಯ್ ಅವರ TVK ಪಕ್ಷದ ಪರವಾಗಿ ಕರೂರಿನಲ್ಲಿ ನಡೆದ ಪ್ರಚಾರ ರ್ಯಾಲಿಯಲ್ಲಿ 33ಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಆರೋಗ್ಯ ಸಚಿವ ಎಂ ಸುಬ್ರಹ್ಮಣ್ಯನ್ ಅವರು ಒಂದು ಹೇಳಿಕೆಯನ್ನು ಹೊರಡಿಸಿದರು. ಈ ದುರಂತದಲ್ಲಿ ನೋಡಿ 6 ಜನಕ್ಕೂ ಹೆಚ್ಚು ಮಕ್ಕಳು, ಆ ಪುಟಾಣಿ ಮಕ್ಕಳನ್ನು ಯಾಕೆ ಕರೆದುಕೊಂಡು ಬಂದಿದ್ರು ಅನ್ನೋ ಗೊತ್ತಾಗ್ತಾ ಇಲ್ಲ. 16ಕ್ಕೂ ಹೆಚ್ಚಿನ ಮಹಿಳೆಯರು, 9 ಪುರುಷರು, ಎಲ್ಲರೂ ಕೂಡ ಬೆಂಬಲಿಗರು ಅಂತ ಹೇಳ್ತಿದ್ದಾರೆ ಪುರುಷರು. ಅದೇನೇ ಇರಲಿ, ಪ್ರಾಣ ಎಲ್ಲರದ್ದು ಪ್ರಾಣಕ್ಕೆ ಅದರದ್ದೇ ಆದ ಮೌಲ್ಯವೂ ಕೂಡ ಇರುತ್ತೆ. ಒಟ್ಟಾರೆಯಾಗಿ 40ಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರವಾಗಿದೆ. ಆದರೆ ಇದು ಅಂತಿಮ ವರದಿ ಅಲ್ಲ. ಆಸ್ಪತ್ರೆಯಲ್ಲಿ ಅನೇಕರು ಇನ್ನೂ ಕೂಡ ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇದ್ದಾರೆ. ವಿಜಯ್ ಮಾತನಾಡಬೇಕಾದ್ರೆ ಆರಂಭದಲ್ಲಿ ಏನಾಯಿತು ಅನ್ನೋ ಅಸಲಿ ಕಥೆಯನ್ನು ಹೇಳ್ತೀನಿ ನೋಡಿ, ಪ್ರತ್ಯಕ್ಷದರ್ಶಿಗಳು ಹೇಳಿರೋದು. ಆರಂಭದಲ್ಲಿ ವಿಜಯ್ ಮಾತನಾಡಬೇಕಾದ್ರೆ ಎಲ್ಲರೂ ಕೂಡ ದೂರ ದೂರದಲ್ಲಿ ನಿಂತ್ಕೊಂಡು ಭಾಷಣವನ್ನು ಕೇಳ್ತಾ ಇದ್ರು. ಏಕಾಏಕಿಗೆ ಕರೆಂಟ್ ಕೂಡ ಆಫ್ ಆಗಿಬಿಡುತ್ತೆ. ಆಗ ದೂರದಲ್ಲಿದ್ದವರಿಗೆ ವಿಜಯ್ ಏನು ಹೇಳ್ತಾ ಇದ್ದಾರೆ, ಏನು ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರೆ ಗೊತ್ತಾಗೋದಿಲ್ಲ. ತನ್ನ ನೆಚ್ಚಿನ ಫೇವ್ರೇಟ್ ನಟ ಏನು ಮಾತನಾಡ್ತಾ ಇದ್ದಾರೆ ನಾ ಕೇಳಿಸ್ಕೊಳ್ಬೇಕು ಅಂತ ಮುಂದೆ ಮುಂದೆ ನುಗ್ಗಿ ನುಗ್ಗಿ ಮುಂದಕ್ಕೆ ಬರ್ಲಿಕ್ಕೆ ಹೋಗ್ತಾರೆ. ಆಗ ಶುರುವಾದಂಥ ನೂಕು ನುಗ್ಗಲು. ಮುಂದೆ ಹೋಗಲಿಕ್ಕೆ ಅಷ್ಟು ಕ್ರೇಜಿಗಳಾಗಿ ಯಾಕಿದ್ರೋ ಗೊತ್ತಾಗ್ತಾಯಿಲ್ಲ, ಅಷ್ಟು ಉತ್ಸಾಹ ಯಾಕೆ ಬೇಕಿತ್ತು? ಇದೇ ಕಾರಣದಿಂದ ಕಾಲು ತುಳಿತ ಉಂಟಾಯಿತು ಅಂತ ಹೇಳಿ ಮೂರ್ಛೆ ಹೋದಂಥ ಮಹಿಳೆಯರನ್ನು ಆಸ್ಪತ್ರೆಗೆ ಕರೆದೊಯ್ಯುವಂಥ ಆಂಬುಲೆನ್ಸ್ನಲ್ಲಿದ್ದ ಮಹಿಳೆಯೊಬ್ಬರು ಈ ರೀತಿಯಾಗಿ ಅಲ್ಲಿನ ಆಘಾತಕಾರಿಯಾದಂಥ ಅಂಶಗಳನ್ನು, ದೃಶ್ಯಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಇನ್ನೊಬ್ಬ ಮಹಿಳೆ ಆಂಬುಲೆನ್ಸ್ನಲ್ಲಿ ಮತ್ತೊಂದು ಆಘಾತಕಾರಿಯಾದಂಥ ಅಂಶವನ್ನು ಹಂಚಿಕೊಂಡ್ರು.
ಯಾವಾಗ ವಿಜಯ್ ಅವರು ಬಸ್ ಮೇಲೆ ನಿಂತ್ಕೊಂಡು ಮಾತನಾಡ್ತಾ ಇದ್ರು, ಆ ಬಸ್ ಮುಂದಕ್ಕೆ ಪಾಸ್ ಆಗ್ತಾ ಇದ್ದಾಗೆ ತಳ್ಳಲಿಕ್ಕೆ ಶುರು ಮಾಡಿಬಿಟ್ರು. ಅವರ ಚಪ್ಪಲಿಗಳು ಜೊತೆಗೆ ಶೂಗಳು ದಿಕ್ಕಾಪಾಲಾದಾಗ ಅವುಗಳನ್ನ ತೆಗೆದುಕೊಳ್ಳಿಕ್ಕೆ ಅಂತ ಮುಂದಾಗ್ಬಿಟ್ರು. ನಾವು ಬಂದಂಥ ಆಂಬುಲೆನ್ಸ್ನಲ್ಲಿ ಒಟ್ಟು 4 ಜನರನ್ನ ಕರ್ಕೊಂಡು ಬಂದ್ವಿ, ಆದರೆ ಅದರಲ್ಲೇ 3 ಜನ ಸತ್ತು ಹೋಗಿಬಿಟ್ರು. ಅನೇಕ ಜನರು ಮೂರ್ಛೆ ಹೋದರು. ನಾವು ವಿಜಯ್ ಅವರ ಪ್ರಚಾರ ಸಭೆಯೊಳಗೂ ಕೂಡ ಇರಲಿಲ್ಲ. ಒಳಗೆ ಹೋದರೆ ಎಲ್ಲಿ ನಾವು ಕೂಡ ಪ್ರಾಣವನ್ನು ತೆತ್ತು ಬಿಡ್ತೀವಿ ಅಂತ ಪಕ್ಕದಲ್ಲೇ ನಿಂತ್ಕೊಂಡ್ಬಿಟ್ಟಿದ್ವಿ ಅಂತ ಅವ್ರು ಹೇಳ್ತಾ ಇರೋದು. ನೋಡಿ, ಮಧ್ಯಾಹ್ನ 11 ಗಂಟೆಗೆ ನಡೆಯಬೇಕಾಗಿರೋ ಪಬ್ಲಿಕ್ ಮೀಟ್ ಇದು 7 ಗಂಟೆಗೆ ನಡೆಯಬೇಕಾಗಿ ಬಂತು. ಕೋರ್ ಕಮಿಟಿ ಮೀಟಿಂಗ್ ಮಾಡಿ ಪೊಲೀಸ್ನವರ ಅನುಮತಿ ಪಡೆದು ನಾಮಕ್ಕಲ್ನ ಫಂಕ್ಷನ್ ಮುಗಿಸಿ ಕರೂರಿಗೆ ಬಂದಿದ್ದು ಮಾತ್ರ 7 ಗಂಟೆಗೆ, 11 ಗಂಟೆಗೆ ಬರ್ತೀವಿ ಅಂದಿದ್ದಂಥ ವಿಜಯ್. ಎಲ್ಲೋ ಒಂದು ಕಡೆ ಇದು ಕೂಡ ಅವರೆಲ್ಲ ತಪ್ಪು ಮಾಡಿಬಿಟ್ರ ಅಂತ. ಸರಿಯಾಗಿ 20ರಿಂದ 30 ಜನ ಅವ್ರು ಬರೋದಕ್ಕಿಂತ ಮುಂಚೆ ಬಿಸಿಲಿನ ಬೇಗೆಗೆ ಮೂರ್ಛೆ ಹೋಗಿಬಿಟ್ಟಿದ್ದಾರೆ ಅಂದರೆ ಆತನನ್ನು ನೋಡೋ ಆ ಉತ್ಸಾಹ ಅದು ಯಾವ ಮಟ್ಟಿಗೆ ಅಭಿಮಾನಿಗಳಿಗೆ ಇರ್ಬೋದು ಅಂತ ಗೊತ್ತಾಗುತ್ತೆ. ಇನ್ನೊಂದು ಕಡೆ ವಿಜಯ್ ಅವರು ಮಾಡಿರ್ತಕ್ಕಂಥ ಎಡವಟ್ಟು, ಕರೂರು ರ್ಯಾಲಿ ಮಾಡಲಿಕ್ಕೆ ಒಂದು ಪರ್ಮಿಷನ್ ಲೆಟರ್ನ ಪೊಲೀಸ್ನವ್ರ ಕಡೆಯಿಂದ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ತೆಗೆದುಕೊಳ್ತಾರೆ. ಅದೆಲ್ಲ ನಿಮಗೆ ಗೊತ್ತಿರೋ ವಿಚಾರ. 10,000 ಜನರು ಭಾಗವಹಿಸೋ ನಿರೀಕ್ಷೆ ಇದೆ ಅಂತ ಹೇಳಿ ಆ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಸೇರಿರೋದು ಮಾತ್ರ 50,000ಕ್ಕೂ ಅಧಿಕ ಮಂದಿ. 1.20 ಲಕ್ಷ ಚದರ ಅಡಿ ವಿಸ್ತೀರ್ಣದ ಸ್ಥಳದಲ್ಲಿ ಇಷ್ಟೊಂದು ಜನ ಸೇರಿಬಿಟ್ರೆ ಏನೆಲ್ಲ ಆಗ್ಬಿಡುತ್ತೆ. ನಾನು ಹೇಳಿದ್ನಲ್ವ, ಒಂದು ಕಡೆ ಜನಸಮೂಹವನ್ನು ಚದುರಿಸ್ಲಿಕ್ಕೆ ಪೊಲೀಸ್ನವರು ಲಾಠಿ ಪ್ರಹಾರ ನಡೆಸ್ತಾರೆ, ಇದು ಕೂಡ ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿ ಭಾಳ ಜನರು ಹೇಳ್ತಾ ಇರೋದು. ಇನ್ನೊಂದು ಕಡೆ ಅಸ್ವಸ್ಥರಾದವರಿಗೆ ಸಹಾಯ ಮಾಡಲಿಕ್ಕೆ ಸ್ವಯಂ ಸೇವಾ ಕಾರ್ಯಕರ್ತರು ಮುಂದೆ ಬಂದರು. ವೈದ್ಯಕೀಯ ತಂಡಗಳನ್ನು ತಕ್ಷಣವೇ ನಿಯೋಜನೆ ಮಾಡಲಾಯಿತು. ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಖಾಸಗಿ ಆಸ್ಪತ್ರೆಯಲ್ಲಿ 46 ಜನ, ಸರ್ಕಾರಿ ಆಸ್ಪತ್ರೆಗಳಲ್ಲಿ 12 ಜನ ಚಿಕಿತ್ಸೆ ಪಡೀತಾ ಇದ್ದಾರೆ. ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಎಲ್ಲ ವೈದ್ಯರನ್ನ ತಕ್ಷಣಕ್ಕೆ ಕರೆಸಲಾಗಿದೆ, ಚಿಕಿತ್ಸೆ ನೀಡ್ತಾ ಇದ್ದಾರೆ. ಸ್ಟಾಲಿನ್ ಅವರು ತುರ್ತು ಆದೇಶವನ್ನು ಕೂಡ ಕೊಟ್ಟು ಬಿಟ್ಟಿದ್ದಾರೆ. ಜಿಲ್ಲೆ ವೈದ್ಯರು ಎಲ್ಲರೂ ಕೂಡ ಬರಬೇಕು ಅಂತ. ಔಷಧಿಗಳು, ಮಾತ್ರೆಗಳು, ವೈದ್ಯಕೀಯ ಉಪಕರಣಗಳು ಎಲ್ಲವನ್ನೂ ಕೂಡ ನೀಡಲಾಗ್ತಾ ಇದೆ. ಆದರೆ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಪ್ರತಿ ಕ್ಷಣ ಕ್ಷಣವೂ ಕೂಡ ಹೋರಾಟವನ್ನಂತೂ ನಡೆಸಲಾಗ್ತಾ ಇದೆ. ಇನ್ನೊಂದು ಕಡೆ ಸ್ಟಾಲಿನ್ ತುರ್ತು ಸಭೆ ಕರೆದಿರೋದ್ರಿಂದ ಎಲ್ಲೋ ಒಂದು ಕಡೆ ಈ ಒಂದು ದುರಂತದ ನೇರ ಹೊಣೆಯನ್ನು ವಿಜಯ್ ಅವರ ತಲೆಗೆ ಕಟ್ಟಲಾಗುತ್ತಾ ಅನ್ನೋ ಒಂದು ಚರ್ಚೆ ಕೂಡ ಶುರುವಾಗಿದೆ. ದುರಂತದ ವಿಚಾರಣಾ ಸಮಿತಿ ರಚನೆ ಮಾಡಿ ವಿಜಯ್ ವಿರುದ್ಧ ತುರ್ತು ಕ್ರಮವನ್ನು ಕೂಡ ತೆಗೆದುಕೊಳ್ಳಬಹುದು. ಅದು ಕಾನೂನಾತ್ಮಕವಾದಂಥ ಫೈಟ್ ಆಗುತ್ತೆ, ಅದನ್ನು ಪಕ್ಕಕ್ಕೆ ಇಡೋಣ. ಇದೆಲ್ಲದರ ನಡುವೆ ವಿಜಯ್ ಅವರು ಒಂದು ರಿಯಾಕ್ಷನ್ ಕೊಡ್ಬೋದಿತ್ತು. ಅವ್ರ ಪೋಸ್ಟ್ಗಳನ್ನು ಸಹ, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಎಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ. ಇಂಥ ದೊಡ್ಡ ದುರಂತ ನಡೆದ ಮೇಲೂ ಕೂಡ ವಿಜಯ್ ಅವರು ಒಂದು ರಿಯಾಕ್ಷನ್ ಕೂಡ ಕೊಡ್ತಾ ಇಲ್ಲ, ಒಂದು ಲೈವ್ ಬರ್ತಾ ಇಲ್ಲ, ಒಂದು ರಿಯಾಕ್ಷನ್ ಕೊಡ್ತಾ ಇಲ್ಲ ಅನ್ನೋ ವಿರೋಧ ಇನ್ನೊಂದು ಕಡೆ, ಅದನ್ನು ಪಕ್ಕಕ್ಕೆ ಇಡೋಣ. ಇದೆಲ್ಲದರ ನಡುವೆ ಇನ್ನೊಂದು ಆಘಾತಕಾರಿಯಾದಂಥ ದೃಶ್ಯ ಅಂದರೆ, ಇದೇ ತಮಿಳಿಗ ವೆಟ್ರಿ ಕಳಗಂನ ಮುಖ್ಯಸ್ಥ ಮೆಗಾಸ್ಟಾರ್ ವಿಜಯ್ ಅವ್ರ ರ್ಯಾಲಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋದು. ಅದು ಕೂಡ ಅವ್ರ ಮೇಲೆ ಚಪ್ಪಲಿಯನ್ನು ಎಸ್ತಿರ್ತಕ್ಕಂಥ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ, ಅದು ಕೂಡ ಎಕ್ಸ್ ಖಾತೆಯಲ್ಲಿ ಶೇರ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಕಮೆಂಟ್ಸ್ ಕೂಡ ಬರ್ತಾ ಇದ್ದಾವೆ. ಯಾಕೆಂದರೆ ವಿಜಯ್ ಅವ್ರ ಕೈಯಲ್ಲಿ ಮೈಕ್ ಹಿಡಿದು ಮಾತನಾಡಬೇಕಾದ್ರೆ ಬಸ್ನ ಸುತ್ತಮುತ್ತ ಒಂದು ಸಾಗರದ ರೀತಿಯಲ್ಲಿ ಜನ ಸೇರಿಬಿಟ್ಟಿದ್ದಾರೆ. ಅದಾದ ಮೇಲೆ ಮೇಲೆ ವಿಜಯ್ ನಿಂತ್ಕೊಂಡು ಮಾತನಾಡ್ತಾ ಇರ್ತಾರೆ. ಅವ್ರ ಪಕ್ಕದಲ್ಲಿ ಎಲ್ಲರೂ ಕೂಡ ಅವರ ಗನ್ಮ್ಯಾನ್ಗಳು ಕೂಡ ನಿಂತಿರ್ತಾರೆ. ಆದರೆ ಏಕಾಏಕಿಯಾಗಿ ಯಾರೋ ಚಪ್ಪಲಿಯನ್ನು ಎಸ್ದು ಬಿಡ್ತಾರೆ. ಸದ್ಯದ ಮಟ್ಟಿಗೆ ಇನ್ನೊಂದು ಬದಿಯಲ್ಲಿ ನಿಂತ್ಕೊಂಡಿದ್ದಂಥ ವಿಜಯ್ ಪಕ್ಕದಲ್ಲಿ ಹಿಡಿದಂಥ ಗನ್ಮ್ಯಾನ್ಗಳು ಅವಳನ್ನ ತಡೆದು ಆ ಚಪ್ಪಲಿ ಅವ್ರ ಮುಖದ ಮೇಲೆ ಬೀಳಂಗೆ ಮಾಡಿಬಿಡ್ತಾರೆ. ಒಟ್ಟಾರೆಯಾಗಿ ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಅವಮಾನದಿಂದ ಅವ್ರು ಪಾರಾದರು ಅಂತ ಹೇಳ್ಬೋದು. ಅದಾಗಿಯೂ ಕೂಡ ಸ್ಥಳದಲ್ಲಿ ಇಂಥದ್ದೊಂದು ಘನಘೋರ ದುರಂತ ಘಟನೆ ಅದಾದ ಮೇಲೆ ನಡೆದು ಹೋಗಿಬಿಡುತ್ತೆ. ಸ್ಟಾಂಪೇಡ್ನಲ್ಲಿ ಪ್ರಾಣ ತೆತ್ತವ್ರಿಗೆ 10 ಲಕ್ಷ ಪರಿಹಾರಧನ ಕೂಡ ನೀಡಲಾಗ್ತಾ ಇದೆ. ಕಮಲ್ ಹಾಸನಿಂದ ಹಿಡಿದು ರಜನಿಕಾಂತ್ ಹಿಡಿದು ಪ್ರಧಾನಿ ಮೋದಿಯವರಿಂದ ಹಿಡಿದು ಎಲ್ಲರೂ ಕೂಡ ಕಂಬನಿ ಮಿಡಿತಾ ಇದ್ದಾರೆ, ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಆದರೆ ಒಮ್ಮೆ ಹೋದ ಜೀವ ಮತ್ತೆ ಬರುತ್ತಾ? ಆದರೆ ಇಂತಹ ವೇದಿಕೆಗಳನ್ನು ನಿರ್ಮಾಣ ಮಾಡಬೇಕಾದ್ರೆ, ಇಂಥ ಸಮಾರಂಭಗಳನ್ನು, ಇಂತಹ ರ್ಯಾಲಿಗಳನ್ನು ಆಯೋಜನೆ ಮಾಡಬೇಕಾದ್ರೆ ಅವರು ಪ್ರಚಾರದ ಗಿಮ್ಮಿಕ್ಕಿನಿಂದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳದೆ ಈ ಥರದ ಆಯೋಜನೆ ಮಾಡಿಬಿಟ್ರೆ ಈ ಥರದ ಒಂದು ದುರಂತ ಸಂಭವಿಸೋದ್ರಲ್ಲಿ ಅನುಮಾನವಿಲ್ಲ ಅಂತ ಹೇಳ್ಬೋದು. ನೋಡೋಣ, ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.